ನಮಸ್ಕಾರ ಸ್ನೇಹಿತರೆ, the Azadi ಫೈಲ್ಸ್ನ ಭಾಗ ಎರಡರಲ್ಲಿ ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ನಾವು ನೋಡಿದ್ವಿ. ಇವತ್ತಿನ ಈ ಒಂದು ಭಾಗದಲ್ಲಿ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಮುಡಿಪಾಗಿಟ್ಟಿರುವಂತಹ ಕ್ರಾಂತಿಕಾರಿಗಳ ಬಗ್ಗೆ ತಿಳಿಯೋಣ. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಅಸಹಕಾರ ಚಳುವಳಿಯನ್ನು ಆರಂಭಿಸಲಾಗುತ್ತೆ. ಈ ಒಂದು ಚಳುವಳಿಯ ಉದ್ದೇಶವು ಶಾಂತಿ ಮತ್ತು ಅಹಿಂಸೆಯ ಮೂಲಕ ಭಾರತೀಯರಿಗೆ ಸ್ವಯಂ ಆಡಳಿತವನ್ನು ಕೊಡಿಸುವುದು ಮತ್ತು ಬ್ರಿಟಿಷ್ ಸರ್ಕಾರಕ್ಕೆ ಅಸಹಕರಿಸುವುದಾಗಿರುತ್ತದೆ. ಈ ಅಸಹಕಾರ ಚಳುವಳಿ ಆರಂಭ ಆಗಿ ಎರಡು ವರ್ಷಗಳ ನಂತರ, ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದ ಚೌರಿ ಚೌರಾ ಎಂಬಲ್ಲಿ ಹೋರಾಟಗಾರರು ಮತ್ತು ಪೊಲೀಸರ ನಡುವೆ ಒಂದು ಘರ್ಷಣೆ ಉಂಟಾಗುತ್ತೆ. ಈ ಒಂದು ಘರ್ಷಣೆಯಲ್ಲಿ ಹೋರಾಟಗಾರರು ಅಲ್ಲಿನ ಪೊಲೀಸ್ ಠಾಣೆಗೆ ಬೆಂಕಿಯನ್ನು ಹಚ್ತಾರೆ. ಈ ಒಂದು ಘಟನೆಯಲ್ಲಿ ಇಪ್ಪತ್ತೆರಡು ಪೊಲೀಸರು ಸಜೀವ ದಹನವಾಗಿ ಸಾಯುತ್ತಾರೆ. ಈ ಒಂದು ಹಿಂಸಾತ್ಮಕ ಘಟನೆಯ ನಂತರ ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನ ಅಲ್ಲಿಗೆ ಸ್ಥಗಿತಗೊಳಿಸ್ತಾರೆ. ಈ ಒಂದು ನಿರ್ಧಾರದಿಂದ ನಿರಾಶಿತಗೊಂಡಂತಹ ಯುವಕರು, ಉತ್ಸಾಹಿಗಳು ತಮ್ಮದೇ ವೈಯಕ್ತಿಕ ನೆಲೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಲು ಸಜ್ಜಾಗುತ್ತಾರೆ. ಈ ಕ್ರಾಂತಿಕಾರಿ ಸಂಘಟನೆಗಳು ಪ್ರಮುಖವಾಗಿ ಪಂಜಾಬ್ ಮತ್ತು ಬೆಂಗಾಲದಲ್ಲಿ ಆರಂಭಗೊಳ್ಳುತ್ತವೆ. ಈ ಕ್ರಾಂತಿಕಾರಿಗಳು ಪಂಜಾಬಿನಲ್ಲಿ ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಎಂಬ ಸಂಘಟನೆಯನ್ನ ಕಟ್ತಾರೆ. ಈ ಒಂದು ಹಿಂದೂಸ್ತಾನ್ ರಿಪಬ್ಲಿಕ್ ಅಸೋಸಿಯೇಷನ್ ಸಂಘಟನೆಯ ಸದಸ್ಯರಾಗಿರುವಂತಹ ರಾಮ್ ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ರೋಷನ್ ಸಿಂಗ್, ರಾಜೇಂದ್ರ ಲಹರಿ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಕಾಕೋರಿ ಎಂಬ ಒಂದು ಸ್ಥಳದಲ್ಲಿ ಬ್ರಿಟಿಷರ ಟ್ರೈನನ್ನ ಲೂಟಿ ಮಾಡ್ತಾರೆ. ಆ ಟ್ರೈನಲ್ಲಿರುವಂತಹ ಹಣವನ್ನ ಮತ್ತು ಬೇರೆಲ್ಲ ವಸ್ತುಗಳನ್ನ ಲೂಟಿ ಹೊಡೆಯುತ್ತಾರೆ. ಈ ನಾಲ್ಕು ಕ್ರಾಂತಿಕಾರಿಗಳನ್ನ ಬ್ರಿಟಿಷರು ಬಂಧಿಸಿ ಗಲ್ಲಿಗೇರಿಸ್ತಾರೆ. ಈ ಒಂದು ಘಟನೆಯು ಇನ್ನುಳಿದಂತಹ ಕ್ರಾಂತಿಕಾರಿಗಳ ಮನಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಇರುವಂತಹ ದ್ವೇಷವನ್ನ ಕಾಡ್ಗಿಚ್ಚಿನಂತೆ ಹಬ್ಬಿಸುತ್ತದೆ. ಇನ್ನೊಂದು ಕಡೆ ಬೆಂಗಾಲದಲ್ಲಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಸೂರತ್ ಸೇನ್ ಅವರ ಅಧ್ಯಕ್ಷತೆಯಲ್ಲಿ ಕ್ರಾಂತಿಕಾರಿಗಳು ಚಿತ್ತಗಾಂಗ್ ಶಸ್ತ್ರಾಗಾರದ ಮೇಲೆ ಲೂಟಿಯನ್ನು ಹೊಡೆದು ಅಲ್ಲಿ ಸಿಗುವಂತಹ ಬಂದೂಕುಗಳನ್ನ, ಬಾಂಬುಗಳನ್ನ ಅಕ್ಕಪಕ್ಕದ ಹಳ್ಳಿಗಳಲ್ಲಿರುವಂತಹ ಸರ್ಕಾರಿ ಕಚೇರಿಗಳ ಮೇಲೆ ಲೂಟಿಯನ್ನು ಹೊಡೆಯಲು ಉಪಯೋಗಿಸುತ್ತಾರೆ. ಈ ಒಂದು ಘಟನೆಯ ನಂತರ ಬ್ರಿಟಿಷರು ಸೂರ್ಯಸೇನ್ ಅವರನ್ನ ಬಂಧಿಸಿ ಗಲ್ಲಿಗೇರಿಸ್ತಾರೆ. ಆಗಿರುವಂತಹ ಶಾಂತಿ ಘೋಷ್ ಮತ್ತು ಸುನೀತಾ ಚಂದೇರಿ ಎಂಬ ಹೆಣ್ಣು ಮಕ್ಕಳು ಅವರ ಒಂದು ಜಿಲ್ಲೆಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿರುವಂತಹ ಚಾರ್ಲ್ಸ್ ಸ್ಟೀವೆನ್ಸನು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವನ್ನ ಎಸಗುತ್ತಿದ್ದನು. ಇದನ್ನು ಕಂಡಂತಹ ಈ ಹೆಣ್ಣು ಮಕ್ಕಳು ಅವನ ಒಂದು ಆಫೀಸಿಗೆ ಹೋಗಿ ಅವನಿಗೆ ತಮ್ಮ ಬಂದೂಕಿನಿಂದ ಸಾಯಿಸುತ್ತಾರೆ.
ಈ ಎಲ್ಲ ಕ್ರಾಂತಿಕಾರಿಗಳ ಕೆಲಸಗಳನ್ನು ನೋಡಿದಂತಹ ಬ್ರಿಟಿಷ್ ಸರ್ಕಾರವು ಒಂದು ಕ್ಷಣಕ್ಕೆ ಬೆಚ್ಚಿ ಬೀಳುತ್ತದೆ. ತಾನು ಏನು ಮಾಡಬೇಕು ಎಂಬುದು ದಿಕ್ಕು ತೋಚದೆ ಈ ಒಂದು ಕ್ರಾಂತಿಕಾರಿಗಳಿಗೆ ಆಶ್ರಯವನ್ನು ನೀಡುವಂತಹ ಹಳ್ಳಿಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ಹಾಕುವುದಾಗಲಿ, ಆ ಒಂದು ಹಳ್ಳಿಗಳಿಗೆ ಬೆಂಕಿ ಹಚ್ಚುವುದಾಗಲಿ, ಅಥವಾ ಸಿಕ್ಕಂತಹ ಕ್ರಾಂತಿಕಾರಿಗಳಿಗೆ ಗಲ್ಲಿಗೇರಿಸಲು ಸೂಕ್ತವಾದಂತಹ ಮತ್ತು ಕಠಿಣಾತಿ ಕಠಿಣ ಕಾನೂನುಗಳನ್ನು ತರಲು ಬ್ರಿಟಿಷ್ ಸರ್ಕಾರವು ನಿರ್ಧರಿಸುತ್ತದೆ. ಎಲ್ಲ ಕಾನೂನುಗಳನ್ನು ಜಾರಿಗೆ ತಂದು ಬ್ರಿಟಿಷ್ ಸರ್ಕಾರವು ಕ್ರಾಂತಿಕಾರಿಗಳ ಹೋರಾಟವನ್ನ ಹತ್ತಿಕ್ಕುತ್ತದೆ. ಹತ್ತೊಂಬತ್ತು ನೂರ ಮೂವತ್ತ್ ಮೂರರಲ್ಲಿ ಜವಾಹರ್ಲಾಲ್ ನೆಹರು ಅವರು ಈ ಒಂದು ಕ್ರಾಂತಿಕಾರಿಗಳ ಎಲ್ಲ ಕೆಲಸಗಳನ್ನು ಮೆಚ್ಚಿ ಅದನ್ನು ಪ್ರಶಂಸಿಸಿದಾಗ ಆ ಒಂದು ಬ್ರಿಟಿಷ್ ಸರ್ಕಾರವು ಜವಾಹರ್ಲಾಲ್ ನೆಹರು ಅವರ ಮೇಲೆ ಬ್ರಿಟಿಷ್ ಸರ್ಕಾರದ ವಿರುದ್ಧ ದೇಶದ್ರೋಹದ ಆರೋಪದಡಿಯಲ್ಲಿ ಅವರನ್ನು ಬಂಧಿಸಿ ಜೈಲಿಗೆ ಹಾಕುತ್ತದೆ. ಇದು the Azadi ಫೈಲ್ಸ್ನ ಚಾಪ್ಟರ್ ತ್ರೀ. ಮುಂದಿನ ಕೊನೆಯ ಭಾಗದಲ್ಲಿ ನಾವು ದೇಶಕ್ಕೆ ಹೇಗೆ ಸ್ವಾತಂತ್ರ್ಯ ಬಂತು ಎಂಬುದನ್ನು ತಿಳಿಯೋಣ. ಅಲ್ಲಿಯವರೆಗೆ ತಮ್ಮೆಲ್ಲರಲ್ಲಿ ವಿದಾಯವನ್ನು ಕೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.